ಒಂದು ರಾಜಕೀಯ ಏನೋ ಸಮಾಜ ಸೇವೆ ಮುಸುಕು ಹಾಕೊಂಡ್ಬಿಟ್ಟು ರಾಜಕೀಯಕ್ಕೆ ಬಂದರೆ ಈಗ ರಾಜಕೀಯನ ವ್ಯಾಪಾರ ಮಾಡಿದ್ದೀರಾ ನೀವು. ಮೂಲತಃ ಮೊದಲಿಂದನೂ ಅಷ್ಟೇ ನೀವೊಂದು ವ್ಯಾಪಾರಸ್ಥರು. ಇವಾಗ ಏನು ಮಾಡ್ತೀರಿ? ಈಗಲೂ ವ್ಯಾಪಾರನೇ ಮಾಡ್ತಿದ್ದಾರೆ. ನಾವು ಅದೇ ಹೇಳ್ತಾ ಇದ್ದೀವಿ, ನಾವು ಮಳೆ ಬಂದರೆ ಬದುಕೋರು, ನೀವು ಬಿಸಿಲು ಬಂದರೆ ಬದುಕೋರು. ಬಿಸಿಲು ಬಂದರೆ ಬದುಕೋವ್ರಿಗೆ, ನಮ್ಮ ಮಳೆ ಬಂದರೆ ಬದುಕೋರ್ನ ಕಂಡ್ರೆ ನಿಮ್ಗೆಲ್ಲ ಆಗುತ್ತೆ. ನಮ್ಮ ಜೀವನಗಳು, ನಮ್ಮ ಒಂದು ಬದುಕುಗಳು ನಿಮ್ಗೆಲ್ಲ ಗೊತ್ತಾಗುತ್ತೆ. AC ಕಾರುಗಳಲ್ಲಿ AC ರೂಮ್ಗಳಲ್ಲಿ ಕುತ್ಕೊಂಡಿರೋರಿಗೆ, ಬಿಸಿಲಲ್ಲಿ ಕಷ್ಟಪಡುವಂಥ ನಮಗೆ, ಬಿಸಿಲಲ್ಲಿ ಮಳೆ ಚಳಿ ಇಲ್ದಿರ ಬಂದು ಧರಣಿಯಲ್ಲಿ ಕುತ್ಕೊಂಡಿರೋ ನಮ್ಮ ಬಾಧೆ ನಿಮ್ಗೆ ಏನು ಗೊತ್ತಾಗುತ್ತೆ? ದಯವಿಟ್ಟು ನೀವು ರೈತರಿಗೆ ಮಾಡ್ತಾರೆ ಅಂತ ಅವಮಾನಗಳನ್ನ ಹಗುರವಾಗಿ ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಹಂಗೂ ಹಿಂಗಲ್ಲ. ಈಗ ತುಂಬ ಸಂಘ ಸಂಸ್ಥೆಗಳು ಕೂಡ ನಗರ ಭಾಗಕ್ಕೆ ನೀರು ಒದಗಿಸ್ಕೊಳ್ಳೋಕ್ಕೆ ತುಂಬ ಒಂದು ಯೋಜನೆಗಳಾಗಲಿ ತುಂಬ ಹೇಳ್ತಿದ್ದಾರೆ. ಆ ಒಂದು ಯೋಜನೆಗಳಿಗೆ ಮತ್ತು ಅವ್ರು ಕೊಡುವಂಥ ಎಲ್ಲದಕ್ಕೂ ನಮ್ಮ ಪೂರ್ತಿ ಬೆಂಬಲ ಇದೆ. ಈಗ ನಾಡೋದೇನು 10ನೇ ತಾರೀಕು ಏನು ಅವರು ಬೃಹತ್ ಅದಕ್ಕೂ ನಮ್ಮದು ಕೂಡ ಸಂಪೂರ್ಣ ಬೆಂಬಲ ಇದೆ. ನಾವು ಕೂಡ ಅದಕ್ಕೆ ನೋಡಿ, ಇಲ್ಲಿ ಒಂದು ರೈತನಿಗೆ ತೊಂದರೆ ಆಗದಿರ, ಯಾವ ರೈತನು ಹೊಟ್ಟೆ ಹೊಡಿದಿರ, ಇಲ್ಲಿ ರೈತರಿಗೆ ಅನುಕೂಲ ಆಗುವಂಥ ಯೋಜನೆಗಳು ತುಂಬ ಹೇಳ್ತಿದ್ದಾರೆ. ಅಲ್ಲಿ ಬಂದು ರೈತರನ್ನ ಎದುರಾಕೊಂಡು ಅವ್ರ ಜೀವನ ಒಂದು ಆಧಾರವಾಗಿರುವಂಥ ಕೆರೆ ನೀರು ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಪೊಳ್ಳು ಹೇಳೋ ಬದಲು ಇಲ್ಲಿರುವಂಥ ಕೆರೆಗಳ ಇಟ್ಕೊಂಡು ಸುತ್ತಮುತ್ತಲೇ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನೀರು ಕೊಟ್ಟರೆ ಯಾರ್ದು ತಕರಾರಿಲ್ಲ. ನಗರ ಭಾಗಕ್ಕೆ ನೀರು ಬೇಕು, ಇವಾಗ ಇಲ್ದಿದ್ರು ಮುಂದಿನ ದಿನಗಳಲ್ಲಿ ಬೇಕು, ಯಾರು ಕೊಡಲ್ಲ ಅಂತ ಹೇಳ್ತಿಲ್ಲ. ನಮ್ಮ ತಾಲೂಕಿಗೆ ನೀವು ನಮ್ಮ ಗೋರಿ ಏನು ವಾಡದೊಸಳೆ ಕೆರೆ ಎಲ್ಲ ಅಚ್ಚು ಏನೋ ಊಡೆತ್ತಿ ಅದಕ್ಕೆ ಪೈಪ್ಲೈನ್ ಹಾಕಿ ನೀರು ಬಿಟ್ಟು ಗೋರಿಬ್ನೂರು ಕಡೆ ನಮ್ಮ ಸರ್ಕಾರದಿಂದ ಒಂದು ಸುತ್ತೋಲೆ ಮಾಡಿಕೊಟ್ಟು ನೀವು ನೀರು ತೊಗೊಂಡು ಬರೋದು 4-5 ವರ್ಷ ಆದಮೇಲೆ ಇಲ್ಲಿ ಈಗ ರೆಡಿಯಾಗಿರುವಂಥ ಈ ಪಕ್ಕದಲ್ಲಿರುವಂಥ ಕೆರೆಗಳಿಗೆ ಅದನ್ನೇ ಪುನಶ್ಚೇತನಗೊಳಿಸ್ಕೊಂಡು ಯಾವ ರೈತನ ಅಡ್ಡಂಕಿ ಏನು ಇಲ್ದಿರ ಇಲ್ಲಿ 2-3 ಪಂಚಾಯತ್ಗೆ ಅನುಕೂಲ ಆಗುತ್ತೆ ಈ ಕೆರೆ ಇಂಪ್ರೂವ್ಮೆಂಟ್ ಮಾಡ್ತಾರೆ. ರೈತರೇ ತುಂಬ ಜನ ಬನ್ನಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಇದ್ರ ಮೇಲೆ ನೀವೇ ಯೋಚನೆ ಮಾಡಿ. ನಾವು ಅವೈಜ್ಞಾನಿಕ ಅಂತ ಏನಕ್ಕೆ ಹೇಳ್ತಾ ಇದೀವಿ, ಇದನ್ನ ವೈಜ್ಞಾನಿಕ ಅಂತ ಏನು ಹೇಳ್ತಾ ಇದೀವಿ, ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಚರ್ಚಿಸಿ ಯೋಚನೆ ಮಾಡಿ ವೈಯಕ್ತಿಕ ಪ್ರತಿಷ್ಠೆಯನ್ನು ನೀವು ಬದಿಗಿಟ್ಟು ದಯವಿಟ್ಟು ರೈತರಿಗೆ ಏನಾದರೂ ಅನುಕೂಲ ಮಾಡಬೇಕು, ಈ ತಾಲೂಕಿನ ಜೀವಂತವಾಗಿ ಬಿಡಬೇಕು ಅನ್ನೋ ಯೋಚನೆ ಇದ್ದರೆ ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿ. ಇಲ್ಲ ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ನನ್ನ ಮಾತೇ ಗೆಲ್ಲಬೇಕು, ನಂಗೆ ದುಡ್ಡೇ ಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಈ ಏಕಛತ್ರಾಧಿಪತ್ಯ ತುಂಬ ದಿನಗಳು ನಡೆಯಲ್ಲ. ನಿಮ್ಮ ಇಷ್ಟ ಪ್ರಕಾರ ಹೋದರೆ ನಾವು ಇದನ್ನು ಅಡ್ಡಿಪಡಿಸೇ ಪಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೆ ರೈತರು ಅಡ್ಡ ಬಂದೋದ್ರು ಮಲಗ್ತೀವಿ, ನಾವು ಪ್ರಾಣ ಆದರೂ ಬಿಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಭಾಗದ ನೀರಂತ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.